ಆ, ಬೆಳಗ್ಗೆ ಒಂದು ನಾಲ್ಕೂವರೆ ನಾನು nammaurigarnammashasaka ಅಂತ ಹಿರೇನಾಗವೇಲಿ ಗ್ರಾಮಕ್ಕೆ ಇವತ್ತು ನನ್ನ ವಿಸಿಟ್ ಇತ್ತು. ಬರೋವಾಗ, ಬೆಂಗಳೂರಿಂದ ವಾಪಸ್ ಬರುವಾಗ ನಮ್ಮ ಅಮ್ಮ ಆಂಬುಲೆನ್ಸು ಒಂದು ಎರಡು ಎರಡೂವರೆಗೆ ಒಂದು ಕ್ರಿಟಿಕಲ್ ಕೇಸ್ನ ತೆಗೆದುಕೊಂಡೋಗಿ ಎಲ್ಲ ಅಡ್ಮಿಟ್ ಮಾಡಿದ್ರು. ವಿಕ್ಟೋರಿಯಾಗ ಹೋದ್ರಿ?
ವಿಕ್ಟೋರಿಯಾಗೆ ಹೋದ್ವಿ.
ಹಾ
ಅಲ್ಲ ಆಗಲ್ಲ, ಇಲ್ಲಿ ಇಲ್ಲ ಅಂತ ಹೇಳಿದ್ರು.
ಹಾ
ಅಲ್ಲಿಂದ ಮತ್ತೆ ಬೇರೆ ಹೋಗಿ ಅಲ್ಲಿ ವಿಕ್ಟೋರಿಯಾ ಎಮರ್ಜೆನ್ಸಿಲಿ ಅಡ್ಮಿಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ನಡಿಬೇಕಾದ್ರೆ ಆಯ್ತು ಸರ್ ನಾನು.
ಎಮರ್ಜೆನ್ಸಿಯಲ್ಲಿ ಅಡ್ಮಿಟ್ ಮಾಡಿದ್ರಿ. ಹಾ ಈಗ ಆರಾಮಾಗಿದ್ದಾರೆ ಪೇಷಂಟ್?
ಹಾಂ ಸರ್,
ನಾನು ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಅಮ್ಮ ಆಂಬುಲೆನ್ಸು ಜನರ ಸೇವೆಗೋಸ್ಕರ ಇದೆ. ಸೊ ನಿರಂತರವಾಗಿ ಡೇ ಶಿಫ್ಟ್ ಅಲ್ಲಿ, ನೈಟ್ ಶಿಫ್ಟ್ ಅಲ್ಲಿ ನಮ್ಮ ಹುಡುಗರು ಕೆಲಸ ಮಾಡ್ತಿದ್ರೆ. ಆ, ammaambulance twenty four into seven. ಒಂದು ರೂಪಾಯಿ ನಮ್ಮ ಹುಡುಗರು ಟಿಪ್ಸು ತಗೊಳ್ಳಲ್ಲ, ನಾವು ಒಂದು ರೂಪಾಯಿ ಅಪೇಕ್ಷೆನೂ ಮಾಡಲ್ಲ. ಇದು ಅಮ್ಮನ ಪ್ರೀತಿಗೆ, ಚಿಕ್ಕಬಳ್ಳಾಪುರದ ಅಮ್ಮಂದರಿಗೆ ನಾನು ಕೊಟ್ಟ ಕೊಡುಗೆ. ಆ, ಬೆಳಗ್ಗೆ ಒಂದು ನಾಲ್ಕೂವರೆ ನಾನು nammaurigarnammashasaka ಅಂತ ಹಿರೇನಾಗವೇಲಿ ಗ್ರಾಮಕ್ಕೆ ಇವತ್ತು ನನ್ನ ವಿಸಿಟ್ ಇತ್ತು. ಬರೋವಾಗ, ಬೆಂಗಳೂರಿಂದ ವಾಪಸ್ ಬರುವಾಗ ನಮ್ಮ ಅಮ್ಮ ಆಂಬುಲೆನ್ಸು ಒಂದು ಎರಡು ಎರಡೂವರೆಗೆ ಒಂದು ಕ್ರಿಟಿಕಲ್ ಕೇಸ್ನ ತೆಗೆದುಕೊಂಡೋಗಿ ಎಲ್ಲ ಅಡ್ಮಿಟ್ ಮಾಡಿದ್ರು. ವಿಕ್ಟೋರಿಯಾಗ ಹೋದ್ರಿ?
ವಿಕ್ಟೋರಿಯಾಗೆ ಹೋದ್ವಿ.
ಹಾ
ಅಲ್ಲ ಆಗಲ್ಲ, ಇಲ್ಲಿ ಇಲ್ಲ ಅಂತ ಹೇಳಿದ್ರು.
ಹಾ
ಅಲ್ಲಿಂದ ಮತ್ತೆ ಬೇರೆ ಹೋಗಿ ಅಲ್ಲಿ ವಿಕ್ಟೋರಿಯಾ ಎಮರ್ಜೆನ್ಸಿಲಿ ಅಡ್ಮಿಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ನಡಿಬೇಕಾದ್ರೆ ಆಯ್ತು ಸರ್ ನಾನು.
ಎಮರ್ಜೆನ್ಸಿಯಲ್ಲಿ ಅಡ್ಮಿಟ್ ಮಾಡಿದ್ರಿ. ಹಾ ಈಗ ಆರಾಮಾಗಿದ್ದಾರೆ ಪೇಷಂಟ್?
ಹಾಂ ಸರ್.
ನಾನು ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಅಮ್ಮ ಆಂಬುಲೆನ್ಸು ಜನರ ಸೇವೆಗೋಸ್ಕರ ಇದೆ. ಸೊ ನಿರಂತರವಾಗಿ ಡೇ ಶಿಫ್ಟ್ ಅಲ್ಲಿ, ನೈಟ್ ಶಿಫ್ಟ್ ಅಲ್ಲಿ ನಮ್ಮ ಹುಡುಗರು ಕೆಲಸ ಮಾಡ್ತಿದ್ರೆ. ಆ, ammaambulance twenty four into seven. ಒಂದು ರೂಪಾಯಿ ನಮ್ಮ ಹುಡುಗರು ಟಿಪ್ಸು ತಗೊಳ್ಳಲ್ಲ, ನಾವು ಒಂದು ರೂಪಾಯಿ ಅಪೇಕ್ಷೆನೂ ಮಾಡಲ್ಲ. ಇದು ಅಮ್ಮನ ಪ್ರೀತಿಗೆ, ಚಿಕ್ಕಬಳ್ಳಾಪುರದ ಅಮ್ಮಂದರಿಗೆ ನಾನು ಕೊಟ್ಟ ಕೊಡುಗೆ.